Hello my dear family, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ನನ್ನ ಲೈಫಲ್ಲೇ ತುಂಬ ಇಂಪಾರ್ಟೆಂಟ್ ವ್ಲಾಗು. ನನ್ನ ಜೀವನದ ಒಂದು ಅತಿ ಮುಖ್ಯವಾದ ಸಂದರ್ಭನ ವ್ಲಾಗ್ನ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಮಗಳ ಆರತಿ ಶಾಸ್ತ್ರ ಫೆಬ್ರವರಿ ಎರಡನೇ ತಾರೀಕು ಭಾನುವಾರ ಅಂತ ಹೇಳಿ ಲಾಸ್ಟ್ ವ್ಲಾಗ್ನಲ್ಲಿ ನಾನು ಶೇರ್ ಮಾಡಿದ್ದೆ. ಹದಿನಾರನೇ ದಿನಕ್ಕೆ ಆರತಿ ಶಾಸ್ತ್ರನ ಇಟ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ವಿ, ಶಾಪಿಂಗ್ ಮಾಡಿದ್ವಿ, ಎಲ್ಲನೂ ಕೂಡ ಸಿಂಪಲ್ ಆಗಿ ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಸೊ ಇದು ಕಂಟಿನ್ಯೂಡ್ ಪಾರ್ಟು. ಇಲ್ಲಿ ಫಂಕ್ಷನ್ಗೆ ಅಂತ ಹೇಳಿ ಶಾಮಿಯಾನ ಹಾಕಿಸ್ತಾ ಇದ್ದೀವಿ. ನಮ್ಮನೆ ಪಕ್ಕದಲ್ಲೇ ನಮ್ಮದೇ ಜಾಗ ಇರೋದ್ರಿಂದ ಅಲ್ಲೇ ನೆನೆ ಕ್ಲೀನ್ ಮಾಡಿಸಿ ಪೆಂಡಾಲ್ ಹಾಕಿಸ್ಬಿಟ್ರೆ ಈಸಿಯಾಗಿ ಫಂಕ್ಷನ್ ಮಾಡ್ಕೋಬಹುದು, ತುಂಬ ಆರ್ಗನೈಸ್ಡ್ ಆಗಿರುತ್ತೆ ಅಂತ ಹೇಳಿ ಮನೆ ಪಕ್ಕದ ಜಾಗನೇ ಕ್ಲೀನ್ ಮಾಡಿಸಿ ಅಲ್ಲೇ ನೆನೆ ಶಾಮಿಯಾನಾಗೆ ಅರೇಂಜ್ ಮಾಡ್ಕೊಂಡಿದ್ವಿ. ಮನೆ ಪಕ್ಕದಲ್ಲೇ ಫಂಕ್ಷನ್ಗೆ ರೆಡಿ ಮಾಡ್ಕೊಂಡಿದ್ರಿಂದ ನಮಗೂ ಕೂಡ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬ ಈಸಿ ಆಗುತ್ತೆ ಅಂತಲೇ ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಸೊ ಶಾಮಿಯಾನದವರು ಬಂದಿದ್ದರು, ಅದರದ್ದೇ ನೆನ್ನೆ ಒಂದೆರಡು ನಿಮಿಷ ನಾನು ವೀಡಿಯೋ ಮಾಡಿದ್ದೆ. ಆಮೇಲೆ ನಾನು ಲಾಸ್ಟ್ ಬ್ಲಾಗಲ್ಲಿ ಶೇರ್ ಮಾಡಿದ್ದೆ ನೋಡಿ, ಮುತ್ತೈದೆಯರಿಗೆ ಕೊಡೋದಕ್ಕೆ ಅಂತ ಹೇಳಿ ಫಂಕ್ಷನಿಗೆ ಬಂದವ್ರಿಗೆ ಅಂತ ಬ್ಲೌಸ್ ಪೀಸ್ ಎಲ್ಲ ತೊಗೊಂಬಂದಿದ್ವಿ ಅಂತ. ಸೊ ಅದೇ ಬ್ಲೌಸ್ ಪೀಸ್ಗೆ ಅರ್ಶಿನ ಕುಂಕುಮದ ಪ್ಯಾಕೆಟು ಎಲ್ಲ ಹಾಕಿ ಪ್ಯಾಕೆಟ್ಸ್ನ ರೆಡಿ ಮಾಡ್ಕೋತಾ ಇದ್ದೀವಿ. ನಾವು ನಿಯರ್ಲಿ ಒಂದು ಮೂವತ್ತರಿಂದ ನಲ್ವತ್ತು ಜನನ ಮಾತ್ರನೇ ಕರ್ಕೊಂಡಿದ್ದಿದ್ದು, ಯಾಕಂದರೆ ನಮಗೆ ಅರೇಂಜ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಾಕಾಗಲಿಲ್ಲ. ಡೇಟ್ ಫಿಕ್ಸ್ ಆಗಿದ್ದು ಬಂದು ಲಾಸ್ಟ್ ಮಂಡೇ. ಸೊ ಒಂದು ವಾರದೊಳಗಡೆ ನಾವು ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೋಬೇಕಾಗಿತ್ತು. ಸೊ ಒಂದು ನಲವತ್ತು ಜನಕ್ಕೆ ನಾವು ಹೇಳ್ಕೊಂಡು ಫಂಕ್ಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಮೊನ್ನೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ ನೋಡಿ, ಮಗಳಿಗೆ ಸ್ಯಾರಿ ತಗೊಂಡೆ ಅಂತ ಹೇಳಿ. ಬಟ್ ಲಾಸ್ಟ್ ವ್ಲಾಗಲ್ಲಿ ನಾನು ಯಾವ ಸ್ಯಾರಿ ತಗೊಂಡೆ ಅಂತ ಶೇರ್ ಮಾಡಲಿಲ್ಲ, because curiosity ಹೋಗ್ಬಿಡುತ್ತಲ್ಲ ಅದಕ್ಕೋಸ್ಕರ. ಸೊ ಇದೇ ಸೀರೆನ ನಾವು ಅವತ್ತು ಮೈಸೂರಲ್ಲಿ ಮನ್ನಾರ್ಸಲ್ಲಿ ಪರ್ಚೇಸ್ ಮಾಡಿದ್ದು.
ಇದು ಸಾಫ್ಟ್ ಸಿಲ್ಕ್ ಅಂತ ಹೇಳಿ ಸ್ಯಾರಿ. ತುಂಬ ಅಂದರೆ ತುಂಬ ಸ್ಮೂತಾಗಿದೆ, ನೋಡೋದಕ್ಕೆ ಸಖತ್ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ತುಂಬ ಲೈಟ್ ವೆಯ್ಟು. Because ಫಂಕ್ಷನಲ್ಲಿ ಸಮೃದ್ಧಿ ಸ್ಯಾರಿನ ವೇರ್ ಮಾಡಬೇಕು, plus two to three hours ಅವಳು ಆ ಸ್ಯಾರಿಯಲ್ಲೇ ಇರಬೇಕು ಅಂತ ಅಂದರೆ ಅವಳಿಗೆ ಹೆವಿ ವೆಯ್ಟ್ ಇರೋವಂಥ ಸ್ಯಾರೀಸ್ನ ಹಾಕಿಸ್ಬಾರ್ದು, ಅವಳು ಕಂಫರ್ಟಬಲ್ ಆಗಿ ಇರಬೇಕು ಅಂತಲೇ ಒಂದು ಕಾನ್ಸೆಪ್ಟ್ ಇತ್ತು ನನ್ನ ಮೈಂಡಲ್ಲಿ. ಸೊ ಅದಕ್ಕೆ ಗ್ರ್ಯಾಂಡಾಗಿ ಕಾಣೋ ಥರದ್ದು ಸಾಫ್ಟ್ ಸಿಲ್ಕಲ್ಲಿ ನಾನು ಸ್ಯಾರಿನ ಪರ್ಚೇಸ್ ಮಾಡಿದ್ದೆ. ಇದು ಅವಳದು ಬ್ಲೌಸು ಅವಳಳತೆಗೆ ಸ್ಟಿಚ್ ಮಾಡಿಸಿದ್ದೀನಿ ನೋಡಿ. ಇದು ಅವಳದೇ ಫಂಕ್ಷನ್ ಆಗಿರೋದ್ರಿಂದ ಅವಳಳತೆಗೆನೇ ಬ್ಲೌಸ್ ಸ್ಟಿಚ್ ಮಾಡಿಸಿದ್ರೆ ಅವತ್ತು ಸ್ಯಾರಿ ವೇರ್ ಮಾಡಿದಾಗ್ಲೂ ಒಳ್ಳೆ ಔಟ್ಲುಕ್ ಕೊಡುತ್ತೆ, ಗ್ರ್ಯಾಂಡಾಗಿರುತ್ತೆ ಅಂತ ಹೇಳಿ ಅವಳಳತೆಗೆನೇ ಬ್ಲೌಸ್ನ ಸ್ಟಿಚ್ ಮಾಡಿಸ್ದೆ. ಈ ಬ್ಲೌಸ್ ಹೊಲ್ಕೊಟ್ಟಿದ್ದಕ್ಕೆ ನಾನು ನಮ್ಮ ಟೈಲರಿಗೆ thanks ಹೇಳಬೇಕು. Because ಒಂದೇ ದಿನದಲ್ಲಿ ಈ ಬ್ಲೌಸ್ನ ಹೊಲ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬ್ಲೌಸು. ಆಮೇಲೆ ಅವತ್ತು ನೈಟು ಸಮೃದ್ಧಿಗೆ ನಾನು ಮೆಹಂದಿ ಹಾಕಿದೆ. ಅವತ್ತು ಶನಿವಾರ ಅಂತೂ ಮನೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸ, ತುಂಬಾ ಪರ್ಚೇಸಿಂಗ್ ಇತ್ತು. ಎಲ್ಲ ಮುಗಿಸ್ಕೊಂಬಂದು ರಾತ್ರಿ ಹನ್ನೊಂದು ಗಂಟೆನಲ್ಲಿ ಬರೀ ಕೈಯಲ್ಲಿ ಇರಬಾರ್ದಲ್ಲ ಅಂತ ಹೇಳಿ ನಾನೇ ಮೆಹಂದಿ ಹಾಕಿದೆ. ನನಗೆ ಪೂರ್ತಿಯಾಗಿ ಮೆಹಂದಿ ಎಲ್ಲ ಹಾಕಕ್ಕೆ ಬರಲ್ಲ, ಬಟ್ ಎಷ್ಟು ಬರುತ್ತೋ ಅಷ್ಟು ಒಂದು ಪ್ರೀತಿ ಅಲ್ವಾ ನನಗೆ. ಸೊ ನನಗೇನು ಡಿಸೈನ್ಸ್ ಗೊತ್ತೋ ಅದರಲ್ಲೇನೆ ಅವಳಿಗೆ ಎರಡೂ ಕೈಗೂ ಮೆಹಂದಿ ಹಾಕಿದೆ. ಹೇಗೆ ಕಾಣಿಸ್ತಾ ಇದೆ ಮೆಹಂದಿ? ಇಷ್ಟ ಆಯಿತಾ ನಿಮಗೂ? ಇದು ಸಂಡೇ ಮಾರ್ನಿಂಗ್. ಸೊ ನೈಟು ಅವರು ಇಷ್ಟು ಪೆಂಡಾಲ್ ಹಾಕಿ ರೆಡಿ ಮಾಡಿ ಹೋಗಿದ್ರು. ಇನ್ನು ಡೆಕೋರೇಷನ್ನು ಮತ್ತು ಚೇರ್ಸು ಟೇಬಲ್ಸ್ ಎಲ್ಲನೂ ಸಂಡೇ ಮಾರ್ನಿಂಗೇ ಬಂದು ಅರೇಂಜ್ ಮಾಡಿದ್ರು. ಶಾಸ್ತ್ರಕ್ಕೆ ಇಡೋ ಅಂಥ ಎಲ್ಲ ಪದಾರ್ಥಗಳನ್ನೂ ಎಲ್ಲ ಟ್ರೇನಲ್ಲಿ ಹಾಕಿ ನೀಟಾಗಿ ಜೋಡಿಸ್ಕೊಂಡಿದ್ದೆ. ಐದು ಥರ ಹಣ್ಣು, ಬೆಲ್ಲದಚ್ಚು, ಕೊಬ್ಬರಿ ಇದನ್ನೆಲ್ಲ ನಾನು ಆಲ್ರೆಡಿ ನೈಟೇ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಇನ್ನು ನೆಕ್ಸ್ಟು ಶಾಮಿಯಾನದವರು ಪೂರ್ತಿ ಡೆಕೋರೇಷನ್ ಮಾಡಿದ್ಮೇಲೆ ಅಲ್ಲಿ ತೊಗೊಂಡೋಗಿ ನಾನು ಸೆಟ್ ಮಾಡ್ಕೋಬೇಕಾಗಿತ್ತು.
ತಟ್ಟಲಿ ಮಾಣಿಕ್ಯದಾರತಿ ಬೆಳಗಿದೆ, ಹಲವು ರೂಪದಿ ಕಾಯುವ ತಾಯಿಗೆ ಒಂದಿನ ಆರತಿ ಬೆಳಗಿದೆ.
ಫಂಕ್ಷನ್ ದಿನ ಬೆಳಗ್ಗೆ ಮಗಳಿಗೆ ಅರ್ಶಿಣದ ಶಾಸ್ತ್ರ ಮತ್ತು ಎಣ್ಣೆ ಶಾಸ್ತ್ರ ಮಾಡಬೇಕಿತ್ತಲ್ಲ, ಸೊ ಸ್ನಾನಕ್ಕೆ ಮುಂಚೆ ಎಣ್ಣೆ ಶಾಸ್ತ್ರನ ಮಾಡಿ ಆಮೇಲೆ ಅರ್ಶಿಣದ ಶಾಸ್ತ್ರ ಮಾಡಿಕೊಂಡು ಅವಳಿಗೆ ತಲೆ ಸ್ನಾನ ಮಾಡಿಸ್ಬೇಕಿತ್ತು. ನಮ್ಮ ಕಡೆ ಒಬ್ಬರನ್ನೇ ಕೂಡಿಸಿ ಶಾಸ್ತ್ರ ಮಾಡೋದಿಲ್ಲ, ಸೊ ತಂಗಿ ಮಗಳನ್ನ ಜೊತೇಲಿ ಕೂಡಿಸಿ ಎಣ್ಣೆ ಶಾಸ್ತ್ರ ಮಾಡಿಸಿದ್ದಾರೆ. ಸೊ ಸಮೃದ್ಧಿ ಸ್ನಾನ ಎಲ್ಲ ಆಗಿ ಫ್ರೆಶ್ ಅಪ್ ಆದಮೇಲೆ ಬ್ಯೂಟಿ ಪಾರ್ಲರ್ ಅವ್ರಿಗೆ ಹೇಳ್ಕೊಂಡಿದ್ದೆ ನಾನು. ಸೊ ಪಾರ್ಲರ್ ಅವ್ರು ಬಂದು ಅವಳನ್ನ ನೀಟಾಗಿ ರೆಡಿ ಮಾಡ್ತಾಯಿದ್ರು. ನಾನು ನನ್ನ ಆ್ಯನ್ಯುಯಲ್ ಡೇ ವ್ಲಾಗ್ನ ಶೇರ್ ಮಾಡಿದ್ನಲ್ಲ, ಅದರಲ್ಲಿ ಹೇಳಿದ್ದೆ ನೋಡಿ, ನಮ್ಮ ಪೇರೆಂಟೇನೇ ಪಾರ್ಲರ್ ಇಟ್ಟಿದ್ದಾರೆ, ಸೊ ಅವರೇನೇ ಮೇಕಪ್ ಮಾಡಿದ್ದು, ತುಂಬ ಚೆನ್ನಾಗಿರುತ್ತೆ ಅವ್ರದ್ದು ಮೇಕ್ ಓವರ್ ಅಂತ ಹೇಳಿ. ಸೊ ಇವರು ಕೂಡ ಅವ್ರ ಪಾರ್ಲರಿಂದನೇ ಬಂದಿರೋದು. ನಾನು ಅವರಿಗೆ ಕನ್ಸಲ್ಟ್ ಮಾಡಿದ್ದೆ, ಬಟ್ ಅವ್ರಿಗೆ ಇವತ್ತು ಯಾವುದೋ ಫಂಕ್ಷನ್ ಇರೋದ್ರಿಂದ ನನ್ನ ಗೊತ್ತಿರೋವಂಥ ಸ್ಟೂಡೆಂಟ್ನೇ ಕಳಿಸ್ಕೊಡ್ತೀನಿ ಅಂತ ಹೇಳಿ ಇವ್ರನ್ನ ಕಳಿಸ್ಕೊಟ್ಟಿದ್ರು. ನಾನು ಅವ್ರಿಗೆ ಜಾಸ್ತಿ ಏನೂ ಸಜೆಸ್ಟ್ ಮಾಡಿರಲಿಲ್ಲ. ನಾನು ಹೇಳಿದ್ದು ಮಗು ಸ್ಕಿನ್ ಆಗಿರೋದ್ರಿಂದ ತುಂಬ ಹೆವಿ ಮೇಕಪ್ ಇರಬಾರ್ದು, ನೋಡೋದಕ್ಕೆ ಡೀಸೆಂಟ್ ಲುಕ್ ಇರಬೇಕು ಮತ್ತು ಒಂದು two to three hours long lasting ಆಗಿ ಇರಬೇಕು ಅಂತ. ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಮತ್ತು ಅವರು ತುಂಬ ಚೆನ್ನಾಗಿ ನಮ್ಮ ಜೊತೆ ಎಲ್ಲ ಮಿಂಗಲ್ ಆದರು. ಅವ್ರ ಮೇಕಪ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು.
ಸಂಡೇ ಮಾರ್ನಿಂಗು ಹನ್ನೊಂದು ಗಂಟೆಗೆ ನಾವು ಶಾಸ್ತ್ರ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಹನ್ನೊಂದು ಗಂಟೆ ಆದಮೇಲೆ ಮುಹೂರ್ತ ಸರಿಗಿರಲಿಲ್ಲ. ಸೊ ಹನ್ನೊಂದು ಗಂಟೆ ಒಳಗಾಗೇನೆ ನಾವು ಮಗುನ ಸ್ಟೇಜ್ ಮೇಲೆ ಕೂಡಿಸ್ಬಿಡ್ಬೇಕು ಶಾಸ್ತ್ರಕ್ಕೆ ಅಂತ ಅಂದ್ಕೊಂಡಿದ್ವಿ. ಅಷ್ಟೊತ್ತಿಗೆ ಸ್ಟೇಜ್ ರೆಡಿ ಮಾಡಿದರು. ನನಗಂತೂ ನೋಡಿ ಸಖತ್ ಖುಷಿ ಆಗ್ಬಿಡ್ತು. ಸೇಮ್ ಟು ಸೇಮ್ ಯಾವುದಾದ್ರೂ ಮದುವೆ ಮನೇಲಿ ರಿಸೆಪ್ಷನ್ಗೆ ರೆಡಿ ಮಾಡ್ತಾರಲ್ಲ ಆ ರೀತಿ ಇತ್ತು ಆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲನೂ. ಸಮೃದ್ಧಿನ ಪಾರ್ಲರ್ ಅವರು ರೆಡಿ ಮಾಡೋ ಅಷ್ಟೊತ್ತಿಗೆ ನಾವು ಕೂಡ ಸ್ಟೇಜ್ ಮೇಲೆ ಏನೇನೆಲ್ಲ ಅರೇಂಜ್ ಮಾಡ್ಕೋಬೇಕು ಎಲ್ಲನೂ ನೀಟಾಗಿ ರೆಡಿ ಮಾಡ್ಕೊಂಡ್ವಿ. ಶಾಸ್ತ್ರಕ್ಕೆ ಐದು ಥರ ಹಣ್ಣು ಮತ್ತು ತಿಂಡಿಗಳು, ಕಳಶ ನೋಡಿ, ಇದು ಕಳಶ ಕನ್ನಡಿ ಅಂತ ಹೇಳಿ, ಸೊ ದೀಪ ಮತ್ತು ಆರತಿ ಎಲ್ಲನೂ ಇಟ್ಕೊಂಡಿದ್ವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅಂದರೆ ನನ್ನ ಮಗಳು ಯಾವಾಗ ಬಂದು ಕೂತ್ಕೋತಾಳೋ ಅಂತ ಕಾಯ್ತಾ ಇದ್ದೆ ನಾನು. ಸೊ ಪಾಪುನ ಕರೆದು ಕೂಡ್ಸಿದ ಮೇಲೆ ದೀಪ ಹಚ್ಚಿ ಶಾಸ್ತ್ರನ ಶುರು ಮಾಡಿದ್ವಿ. ಮೊದಲು ತಾಯಿನೇನೆ ಅರ್ಶಿನ ಕುಂಕುಮ ಕೊಟ್ಟು ಶಾಸ್ತ್ರನ ಶುರು ಮಾಡಬೇಕು. ಆಮೇಲೆ ಮನೆಯಲ್ಲಿ ಇರೋಂಥ ಹಿರೀಕರೆಲ್ಲರೂ ಕೂಡ ಒಟ್ಟಿಗೆ ಬಂದು ಆರತಿನ ಮಾಡಿ ಮಗಳಿಗೆ ಆಶೀರ್ವಾದ ಮಾಡ್ತಾರೆ. ಅದೇನೋ ಸೀರೆ ಉಟ್ಟರೆ ಸಾಕು ಹೆಣ್ಮಕ್ಳಿಗೆ ಮುಖದಲ್ಲಿ ಕಳೆ ಅಂದ ಎದ್ದೆದ್ದು ಬರುತ್ತೆ ಅಂತಾರಲ್ಲ, ನಿಜವಾಗ್ಲೂ ಇವತ್ತಂತೂ ಸಮೃದ್ಧಿ ನೋಡಿದ್ರೆ ನನಗೆ ಅದೇ ಥರ ಅನ್ನಿಸ್ಬಿಡ್ತು. ಇನ್ನು ಫ್ರಾಕ್ ಹಾಕ್ಕೊಂಡು ಓಡಾಡ್ತಾ ಇದ್ದಿದ್ದ ಚಿಕ್ಕ ಹುಡುಗಿ ಸೀರೆ ಉಟ್ಕೊಂಡ ತಕ್ಷಣ ಎಷ್ಟು ಕಳೆ, ಎಷ್ಟು ಲಕ್ಷಣ ಬಂದಿದೆಯಪ್ಪ ಮುಖದಲ್ಲಿ ಅಂತ ಅನ್ನಿಸ್ತು. ಅದೇನೋ ಗೊತ್ತಿಲ್ಲ, ನಿಜವಾಗ್ಲೂ ಹೆಣ್ಮಕ್ಳಿಗೆ ಅರ್ಶಿಣದ ನೀರು ಮೈ ಮೇಲೆ ಬಿದ್ರೇನೆ ಒಂದು ಕಳೆ, ಒಂದು ಲಕ್ಷಣ ಎಲ್ಲ ಬಂದ್ಬಿಡತ್ತೆ ಅಲ್ವಾ. ಈ ಪ್ಯುಬರ್ಟಿ ಏಜ್ ಅನ್ನೋದೇ ಹಾಗೆ ನೋಡಿ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ಲು ಸಮೃದ್ಧಿ ಅಂತ ನನಗೆ ಅನ್ನಿಸ್ತಾ ಇತ್ತು. ಆಮೇಲೆ ಆ ಸ್ಯಾರಿನೂ ಅಷ್ಟೇ, ಆ ಸ್ಯಾರಿ ಕಲರು ಮತ್ತು ಆ ಬ್ಲೌಸ್ ಸ್ಟಿಚಿಂಗು ಎಲ್ಲ ಅದೆಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅಂದರೆ ನಿಜವಾಗ್ಲೂ ಸಮೃದ್ಧಿ ಒಳ್ಳೆ ಮದುವೆ ಹೆಣ್ಣಿನ ಥರ ಕಾಣಿಸ್ತಿದ್ಲು ನನ್ನ ಕಣ್ಣಿಗೆ.
ಸಮೃದ್ಧಿ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಬಂದಾಗಲೇ ಅವಳಿಗೆ ನಾನು ಒಂದು ಚಿನ್ನದ ನೆಕ್ಲೆಸ್ನ ಮಾಡಿಸಿದ್ದೆ. ಅಂದರೆ ಮಕ್ಕಳು ಮೆಚ್ಯೂರ್ ಆಗೋ ಟೈಮ್ ಅಂತ ಅಂದರೆ ಸೆವೆಂತ್ ಅಥವಾ ಏಯ್ತ್ ಸ್ಟ್ಯಾಂಡರ್ಡೇ ಅಲ್ವಾ? ಸೊ ಈ ಟೈಮ್ಗೆ ಬೇಕಾಗತ್ತೆ ಅಂತಲೇ ಹೇಳಿ ನಾನು ಅವಳಿಗೆ ಒಂದು ನೆಕ್ಲೆಸ್ನ ಮಾಡಿಸಿಟ್ಟಿದ್ದೆ. ಸೊ ಅದನ್ನೇ ನಾನಿವತ್ತು ಅರಿಶಿನ ಕುಂಕುಮ ಕೊಟ್ಟು ಅವಳಿಗೆ ಹಾಕ್ತಾ ಇದ್ದೀನಿ. ಹೆಣ್ಮಕ್ಳು ಅಂತ ಅಂದಮೇಲೆ ಅವ್ರಿಗೆ ಚಿಕ್ಕ ವಯಸ್ಸಿನಿಂದನೂ ಆದಾಗ ಆದಾಗ ಸ್ವಲ್ಪ ಸ್ವಲ್ಪ ಚಿನ್ನನ ಮಾಡಿಸ್ತಾ ಬಂದರೆ ಮದುವೆ ಅಷ್ಟೊತ್ತಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಅವಳು ಹುಟ್ಟಿದಾಗಿಂದನೂ ಅಷ್ಟೇನೆ ನನ್ನ ಕೈಯಲ್ಲಿ ಆದಾಗ ಆದಾಗ ನಾನು ಅವಳಿಗೆ ಒಡವೆಗಳನ್ನ ಮಾಡಿಸ್ತಾನೆ ಬಂದಿದ್ದೆ. ಸೊ ಇದು ಈ ಫಂಕ್ಷನ್ನಿಗೆ ಸರಿಯಾಗಿ ನಾನು ಒಂದು ತ್ರೀ ಮಂತ್ಸ್ ಬಿಫೋರ್ ಮಾಡಿಸಿದ್ದು, ಈಗ ಅವಳ ಫಂಕ್ಷನ್ಗೆ ಸರಿಯಾಗಿ ಮಾಡಿಸ್ದಂಗಾಗಿದೆ. ಸ್ವಲ್ಪ ದೂರದಿಂದ ವಿಡಿಯೋ ಮಾಡಿರೋದ್ರಿಂದ ನಿಮಗೆ ಕರೆಕ್ಟಾಗಿ ಡಿಸೈನ್ ಗೊತ್ತಾಗ್ತಾ ಇಲ್ಲ. ನೆಕ್ಸ್ಟ್ ಯಾವುದಾದ್ರೂ ವಿಡಿಯೋದಲ್ಲಿ ಅದ್ರ ಡಿಸೈನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ನೋಡಿ ಸಮೃದ್ಧಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ ಎಲ್ಲರೂ ಕೂಡ ವಿಶ್ ಮಾಡಿ, ಅಟ್ಲೀಸ್ಟ್ ಮೆಸೇಜ್ ಮಾಡಿ ನನಗೆ. ನಿಮ್ಮ ವಿಶಸ್ ನನಗೆ ನಿಜವಾಗ್ಲೂ ಇಂಪಾರ್ಟೆಂಟು. ನಮಗೆ ಫಂಕ್ಷನ್ಗೆ ಅಂತ ಪ್ರಿಪ್ರೇಷನಿಗೆ ಟೈಮ್ ಸಿಕ್ಕಿದ್ದು ಜಸ್ಟ್ ಫೈವ್ ಡೇಸು. ಈ ಫೈವ್ ಡೇಸಲ್ಲಿ ಇಷ್ಟು ಚೆನ್ನಾಗಿ ಫಂಕ್ಷನ್ ಆಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ. ನನ್ನ ಎಕ್ಸ್ಪೆಕ್ಟೇಷನ್ಸ್ಗೂ ಮೀರಿ ತುಂಬಾ ಚೆನ್ನಾಗಿ ಆಯಿತು. ಸೊ ನಾನು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಾದಮೇಲೆ ನಮ್ಮಮ್ಮ ಅಂದರೆ ಸಮೃದ್ಧಿ ಅಜ್ಜಿ, ಸೊ ನಮ್ಮಮ್ಮ ಮಗುಗೆ ಅರ್ಶಿನ ಕುಂಕುಮನ ಕೊಟ್ಟು ಆಶೀರ್ವಾದ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ರು. ನನ್ನ ತವ್ರ ಮನೆ ಕಡೆಯಿಂದ ನನ್ನ ಮಗಳಿಗೂ ಕೂಡ ಚಿನ್ನದ ನೆಕ್ಲೆಸ್ನೇ ಗಿಫ್ಟಾಗಿ ಸಿಕ್ತು. ನಮ್ಮಪ್ಪ ಅಮ್ಮನೂ ಕೂಡ ಮಗಳಿಗೆ ಆಶೀರ್ವಾದ ಮಾಡಿ ನೆಕ್ಲೆಸ್ನೇ ಪ್ರೆಸೆಂಟ್ ಮಾಡಿದ್ರು. ನಿಜ ತುಂಬಾ ಚೆನ್ನಾಗಿತ್ತು ಅದು ಕೂಡ. ಮೊನ್ನೆ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೆ ನೋಡಿ, ಮಗುಗೆ ಆರತಿ ಶಾಸ್ತ್ರಕ್ಕೆ ಅಂತ ಹೇಳಿ ಪರ್ಚೇಸಿಂಗ್ ಬಂದಿದ್ದೀವಿ, ಗೋಲ್ಡ್ ಪರ್ಚೇಸ್ ಮಾಡಿದ್ವಿ, ಸ್ಯಾರಿ ಪರ್ಚೇಸ್ ಮಾಡಿದ್ವಿ ಅಂತ ಹೇಳಿ. ಅದೆಲ್ಲನೂ ಇದೇ ಫಂಕ್ಷನ್ಗೆ ಅಂತಲೇ ಪರ್ಚೇಸ್ ಮಾಡಿದ್ದು. ನೆಕ್ಲೆಸ್ ಡಿಸೈನ್ ಕೂಡ ತುಂಬಾ ಚೆನ್ನಾಗಿತ್ತು ಮತ್ತು ಆ ಸ್ಯಾರಿ ಕಲರ್ಗೂ ನೆಕ್ಲೆಸ್ಗೂ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು. ನೆಕ್ಸ್ಟ್ ಬಂದು ಮನೇಲಿ ಎಲ್ಲರೂ ದೊಡ್ಡವರು ಸೇರಿ ಮಗಳಿಗೆ ಆರತಿನ ಮಾಡಿದ್ರು. ಆರತಿ ಮಾಡಿ ಎಲ್ಲರೂ ಕೂಡ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿದ್ರು. ಆ ಹೆಣ್ಮಕ್ಳಿಗೆ ಈ ಆರತಿ ಶಾಸ್ತ್ರ ಇಟ್ಕೊಳ್ಳೋ ಮುಖ್ಯ ಉದ್ದೇಶನೇ ಬಂದಿರೋಂಥ ಮುತ್ತೈದೆಯರು, ಹಿರೀಕರು ಎಲ್ಲರೂ ಕೂಡ ಆಶೀರ್ವಾದ ಮಾಡಿ ಹರಸ್ಲಿ, ಒಳ್ಳೇದಾಗ್ಲಿ ಅಂತ ಹೇಳಿ ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡಲಿ ಅಂತ ಹೇಳಿ. ಸೊ ಎಲ್ಲರೂ ಒಟ್ಟಿಗೆ ಸೇರಿ ಆರತಿ ಮಾಡಿ ಆಶೀರ್ವಾದ ಮಾಡಿದ್ದು ನನಗಂತೂ ನೋಡೋದಕ್ಕೆ ತುಂಬಾ ಖುಷಿ ಆಯಿತು. ನನಗಂತೂ ಅದೇನೋ ಸಮೃದ್ಧಿ ಇನ್ನು ತುಂಬ ಚಿಕ್ಕ ಮಗು, ಪುಟ್ಟ ಪಾಪು ಥರ ಅಂತಲೇ ಅನ್ನಿಸ್ತಾ ಇರ್ತಾಳೆ. ಅದೆಷ್ಟು ಬೇಗ ಅವಳು ಮೆಚೂರ್ ಆದ್ಲು, ಆರತಿ ಮಾಡ್ತಾ ಇದ್ದೀನಿ, ಈ ಥರ ಎಲ್ಲ ಫಂಕ್ಷನ್ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾನೆ ಇಲ್ಲ ನನಗೆ ಈಗ್ಲೂನು.
ಇಲ್ಲಿ ನನ್ನ ಮಗಳು ತೊಡೆ ಮೇಲೆ ಕೂತಿರೋಂಥದ್ದು ನನ್ನ ತಂಗಿ ಪಾಪು. ಅವಳಿಗಿನ್ನ ನಾಮಕರಣ ಮಾಡಿಲ್ಲ, ನಾನು ಅವಳನ್ನ ಹನಿ ಹನಿ ಅಂತಲೇ ಕರೆಯೋದು. ನಮ್ಮ ಕಡೆ ಆರತಿ ಶಾಸ್ತ್ರಕ್ಕೆ ಒಂದೇ ಹುಡುಗಿನ ಕೂಡ್ಸೋದಿಲ್ಲ, ಅಟ್ಲೀಸ್ಟ್ ಒಂದು ಸಣ್ಣ ಗೊಂಬೆನಾದರೂ ಕೂಡಿಸ್ತಾರೆ ಜೊತೆಗೆ. ಇಲ್ಲಿ ನನ್ನ ತಂಗಿ ಪಾಪು ಇದ್ದಿದ್ರಿಂದ ನನ್ನ ತಂಗಿ ಮಗುನೇ ತೊಡೆ ಮೇಲೆ ಕೂಡಿಸ್ಬಿಟ್ಟು ಆರತಿ ಶಾಸ್ತ್ರನ ಮಾಡಿದ್ವಿ. ಅವಳಂತೂ ಎಷ್ಟು ಕ್ಯೂಟ್ ಆಗಿದ್ದಾಳೆ ಅಂತ ಅಂದರೆ, ಮತ್ತು ಅವಳಿಗೆ ಅವತ್ತು ಎಲ್ಲರನ್ನೂ ಒಟ್ಟಿಗೆ ನೋಡಿ ಒಂದು ಸ್ವಲ್ಪ ಗಾಬರಿ ಥರನೂ ಆಗ್ಬಿಟ್ಟಿತ್ತು. ಆರತಿ ಮಾಡಿದವ್ರಿಗೆ ದಕ್ಷಿಣೆ ಕೊಡು ಅಂತ ಹೇಳಿ ಕೈಗೆ ಚೇಂಜ್ ಕೊಡ್ತಾ ಇದ್ದೆ. ನೋಡಿ, ಎಲ್ಲನೂ ನಮ್ಮ ಹನಿನೇ ಹಿಡ್ಕೊಂಡು ಕುತ್ಕೊಬಿಟ್ಟಿದ್ದಾಳೆ. ಆರತಿ ಮಾಡಿರೋರ್ಗೆ ಯಾರಿಗೂ ದುಡ್ಡೇ ಕೊಡ್ತಾ ಇಲ್ಲ ಅವಳು. ಆಮೇಲೆ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ಬಂದು ಅರ್ಶಿನ ಕುಂಕುಮ ಕೊಟ್ಟು ಶಾಸ್ತ್ರನ ಮಾಡಿ ಅವ್ರು ತಂದಿರೋವಂಥ ಗಿಫ್ಟನ್ನು ಓದಿಸ್ತಾ ಇದ್ರು. ಸೊ ಇದು ನನ್ನ ತಂಗಿ ಮತ್ತು ಅಮ್ಮ. ನನ್ನ ತಂಗಿಗಂತೂ ನನ್ನ ಮಗಳು ಅಂತ ಅಂದರೆ ಅವಳ ಸ್ವಂತ ಮಗಳಿಗಿಂತನೂ ಹೆಚ್ಚು. ಸಮೃದ್ಧಿ ಚಿಕ್ಕ ಮಗು ಇದ್ದಾಗಿಂದನೂ ನನ್ನ ತಂಗಿನೇ ತುಂಬ ಪ್ರೀತಿಯಿಂದ ಅವಳನ್ನ ಎತ್ತಿ ಆಡಿಸಿ ಬೆಳೆಸಿರೋ ಅಂಥದ್ದು. ಸಮೃದ್ಧಿ ಚಿಕ್ಕವಳಿದ್ದಾಗ ನನ್ನ ತಂಗಿ ಕಾಲೇಜ್ಗೆ ಹೋಗ್ತಾ ಇದ್ಲು. ಸೊ ಸಮೃದ್ಧಿನ ಚಿಕ್ಕ ಮಗುವಿಂದನೂ ತುಂಬ ಆಸೆ ಪಟ್ಟು ನೋಡ್ಕೊಂಡಿದ್ದಾಳೆ. ಇವಾಗ ಅವಳ ಮಗಳು ಎಷ್ಟಿದ್ದಾಳೋ ಅಷ್ಟೇ ಏಜ್ ಇದ್ಲು ಸಮೃದ್ಧಿ. ನೆಕ್ಸ್ಟ್ ಬಂದಿರೋವಂಥ ಎಲ್ಲ ರಿಲೇಟಿವ್ಸು ಕೂಡ ಒಬ್ಬರಾದ್ಮೇಲೆ ಒಬ್ಬರು ಬಂದು ಅವಳಿಗೆ ಅರ್ಶಿನ ಕುಂಕುಮ ಕೊಟ್ಟು ಆಶೀರ್ವಾದನ ಮಾಡ್ತಾಯಿದ್ರು. ನಾನು ನನ್ನ ಚಾನಲಲ್ಲಿ ಸಮೃದ್ಧಿ ಮೆಚೂರ್ ಆಗಿರೋದನ್ನ ಕೂಡ ಶೇರ್ ಮಾಡಿದ್ದೀನಿ. ಅವಳಿಗೆ ಐದನೇ ದಿನದ ಶಾಸ್ತ್ರ ಮಾಡಿದ್ದನ್ನು ನಾನು ಶೇರ್ ಮಾಡಿದ್ದೀನಿ. ನಮ್ಮ ಕಡೆ ಮೆಚೂರಾಗಿ ಫೈವ್ ಡೇಸ್ ಕೂಡ ಪ್ರತಿದಿನ ಆರತಿ ಮಾಡ್ತೀವಿ. ಮತ್ತು ಐದನೇ ದಿನ ಸಿಂಪಲ್ಲಾಗಿ ಸೂತ್ಕ ಕಳ್ಕೊಂಡು ಶಾಸ್ತ್ರ ಮಾಡ್ಕೋತೀವಿ. ಇನ್ನು ಹದಿನಾರನೇ ದಿನಕ್ಕೆ ಸ್ವಲ್ಪ ದೊಡ್ಡದಾಗಿ ಎಲ್ಲ ರಿಲೇಟಿವ್ಸ್ ಮತ್ತು ಫ್ರೆಂಡ್ಸ್ ಸರ್ಕಲ್ನ ಕರ್ಕೊಂಡು ಆರತಿ ಮಾಡ್ತೀವಿ. ಒಬ್ಬೊಬ್ಬರು ಮನೆಗಳಲ್ಲಿ ಒಂದೊಂದು ಥರ ಶಾಸ್ತ್ರನ ಪಾಲಿಸ್ತಾರೆ. ಈಗ ಕೆಲವೊಂದು ಕಮ್ಯುನಿಟಿನಲ್ಲಿ ಐದನೇ ದಿನದ ತನಕನೂ ಸೊಪ್ಪು ಹಾಕೋದು, ಗುಡ್ಲು ಹಾಕೋದು ಅಂತೆಲ್ಲ ಮಾಡ್ತಾರೆ. ನಮ್ಮ ಕಡೆ ಆ ಥರದ್ದು ಯಾವುದೂ ಶಾಸ್ತ್ರ ಇರೋದಿಲ್ಲ. ನಾನು ಪ್ರತಿಯೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ ಕಾರಣ ನನ್ನ ಚಾನಲ್ ಇರೋ ತನಕನೂ ಇದೊಂದು ಬ್ಯೂಟಿಫುಲ್ ಮೆಮೊರಿಯಾಗಿ ನನಗೆ ಇರಬೇಕು ಅನ್ನೋ ಕಾರಣಕ್ಕೇನೆ ನಾನು ಎಲ್ಲ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರೋದು. ಸೊ ನಮ್ಮನೆ ಪದ್ಧತಿ ಪ್ರಕಾರ, ನಮ್ಮ ಆಚಾರದ ಪ್ರಕಾರ ಹೇಗೆಲ್ಲ ನಾವು ಫಂಕ್ಷನ್ ಮಾಡಿದ್ದೀವಿ ಅಂತ ನಾನು ಡಿಟೇಲಾಗಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಮ ಕಡೆ ಪದ್ಧತಿ ಹೇಗಿರುತ್ತೆ, ನೀವು ಹೇಗೆ ಆಚರಣೆ ಮಾಡಿರ್ತೀರಾ ಈ ರೀತಿ ಶಾಸ್ತ್ರಗಳನ್ನು, ಸೊ ಏನಾದರೂ ಸಜೆಷನ್ಸ್ ಇದೆಯಾ ಎಲ್ಲನೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಪದ್ಧತಿಗಳಿರುತ್ತೆ. ಕೆಲವ್ರ ಕಡೆ ಐದನೇ ದಿನ ತನಕನೂ ಈ ಸೊಪ್ಪು ಹಾಕೋದು, ಗುಡ್ಲು ಹಾಕೋದು ಅಂತೆಲ್ಲ ಮಾಡ್ತಾರೆ. ಬಟ್ ನಮ್ಮ ಕಡೆ ಆ ಪದ್ಧತಿಗಳೆಲ್ಲ ಇಲ್ಲ. ಸೊ ನಿಮ್ಮ ಕಡೆ ಸಂಪ್ರದಾಯ ಹೇಗಿತ್ತು ಅಂತ ಕೂಡ ಕಮೆಂಟ್ ಮಾಡಿ, ಖಂಡಿತ ನಾನು ಅದಕ್ಕೆ ರೆಸ್ಪಾನ್ಸ್ ಮಾಡೇ ಮಾಡ್ತೀನಿ. ಆಮೇಲೆ ಯಾರಾದರೂ ಒಂದು ನಾಲ್ಕು ಜನಕ್ಕೆ ಈ ವಿಡಿಯೋ ನೋಡ್ತಾ ಇರೋರಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಕೂಡ ನನಗೆ ತುಂಬ ಸಂತೋಷ ಆಗುತ್ತೆ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿರೋದಕ್ಕೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅಂತ ಅನ್ಕೋತೀನಿ ನಾನು. ಎಲ್ಲ ನಮ್ಮ ಶಾಸ್ತ್ರ ಮತ್ತು ರಿಲೇಟಿವ್ಸ್ ಕಡೆಯಿಂದ ಎಲ್ಲ ಫೋಟೋ ಸೆಷನ್ನು, ಎಲ್ಲ ಫ್ಯಾಮಿಲಿ ಇವೆಂಟ್ ಕಂಪ್ಲೀಟ್ ಮುಗಿಯೋ ಅಷ್ಟೊತ್ತಿಗೆ ನನ್ನ ಎಲ್ಲ ಕಲೀಗ್ಸು ಮತ್ತು ಫ್ರೆಂಡ್ಸ್ ಕೂಡ ಬಂದರು. ನಾನು ನನ್ನ ಸ್ಕೂಲ್ ಫ್ರೆಂಡ್ಸ್ನ ಒಂದು ಸ್ವಲ್ಪ ಜನನ ಇನ್ವೈಟ್ ಮಾಡಿದ್ದೆ, ಹಾಗೆ ನನ್ನ ಪರ್ಸ್ನಲ್ ಫ್ರೆಂಡ್ಸ್ನ ಒಂದು ಸ್ವಲ್ಪ ಜನನ ಇನ್ವೈಟ್ ಮಾಡಿದ್ದೆ. ನನಗೆ ಟೈಮ್ ತುಂಬ ಕಡಿಮೆ ಸಿಕ್ಕಿದ್ರಿಂದ ಇನ್ನೂ ಎಷ್ಟೋ ಜನ ನನ್ನ ಕಲೀಗ್ಸು, ಫ್ರೆಂಡ್ಸು ಎಲ್ಲರನ್ನೂ ನಾನು ಕರೆಯೋಕ್ಕೆ ಆಗಲಿಲ್ಲ. ಇಲ್ಲಿರೋ ಅಂಥವ್ರು ಎಲ್ಲರೂ ನಮ್ಮ ಸ್ಕೂಲಲ್ಲೇ ವರ್ಕ್ ಮಾಡೋದು. ಆ್ಯಂಡ್ ಇವರಲ್ಲಿ ಕೆಲವರು ಸಮೃದ್ಧಿಗೆ ಸಬ್ಜೆಕ್ಟ್ ಟೀಚರ್ಸ್ ಕೂಡ ಹೌದು. ಬಟ್ ನಮ್ಮ ಟೀಚರ್ಸು ಮಕ್ಕಳ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳೋದ್ರಿಂದ ಮಕ್ಕಳಿಗೆ ಟೀಚರ್ ಅನ್ನೋ ಭಯ ಇರೋದಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಜಾಸ್ತಿ ಪ್ರೀತಿನೇ ಇರುತ್ತೆ. ಎಲ್ಲರೂ ಬಂದಿದ್ದರು, ಎಲ್ಲರೂ ಪ್ರೀತಿಯಿಂದ ಹೋಗಿ ನನ್ನ ಮಗಳಿಗೋಸ್ಕರ ಹಣ್ಣು, ಹೂವು, ತಾಂಬೂಲ ಎಲ್ಲ ತೊಗೊಂಡು ಬಂದಿದ್ರು. ಎಲ್ಲರೂ ಬಂದು ನನ್ನ ಮಗಳಿಗೆ ವಿಶ್ ಮಾಡಿ, ಬ್ಲೆಸ್ ಮಾಡಿ, ನನಗೂ ಕೂಡ ಕಂಗ್ರ್ಯಾಟ್ಸ್ ಹೇಳಿದ್ರು. ಇವರು ಕುಣಿಗಲಲ್ಲಿ ನಮ್ಮನೆ ಹತ್ರದಲ್ಲೇ ಇರೋವಂಥದ್ದು. ಇವ್ರ ಮಗಳು ಮತ್ತು ನನ್ನ ಮಗಳು ಇಬ್ರು ತುಂಬ ಕ್ಲೋಸ್ ಫ್ರೆಂಡ್ಸು. ನಾನು ಮತ್ತು ಇವರು ಕೂಡ ಒಳ್ಳೆ ಫ್ರೆಂಡ್ಸೇನೆ. ನಾನು ಫಂಕ್ಷನಿಗೆ ಕರೆದ ತಕ್ಷಣ ಪ್ರೀತಿಯಿಂದ ಖಂಡಿತ ಬರ್ತೀನಿ ಅಂತ ಹೇಳಿದರು. ಹಾಗೆ ಬಂದು ನನ್ನ ಮಗಳಿಗೆ ವಿಶ್ ಮಾಡಿ ಆಶೀರ್ವಾದ ಮಾಡಿದ್ರು. ಬಟ್ ಇವ್ರ ಮಗಳನ್ನ ಕರ್ಕೊಂಬಂದಿರಲಿಲ್ಲ, ಅದೊಂದು ಸ್ವಲ್ಪ ಬೇಜಾರಾಯಿತು ನನಗೆ. ಫಂಕ್ಷನ್ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ಸರಿಯಾಗಿ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಅಡುಗೆ ರೆಡಿ ಆಗ್ತಾಯಿತ್ತು. ಆ್ಯಕ್ಚುಲಿ ನಾವು ಅಡುಗೆಗೆ ಕಂಪ್ಲೀಟಾಗಿ ಕೇಟ್ರಿಂಗ್ಗೆ ಕೊಟ್ಟಿದ್ದಿದ್ದು. ಇವರು ನಮ್ಮ ಫ್ಯಾಮಿಲಿಗೆ ಮುಂಚೆಯಿಂದನೂ ಅಡುಗೆ ಮಾಡ್ತಾರೆ. ಅಂದರೆ ನನ್ನ ತಂಗಿ ಮದುವೆಗಾಗಿರ್ಬೋದು, ಸೀಮಂತಕ್ಕಾಗಿರ್ಬೋದು, ನಮ್ಮನೇಲಿ ಫಂಕ್ಷನ್ಸ್ ಏನೇ ಮಾಡಿದ್ರು ನಾವು ಇವ್ರಿಗೆ ಆರ್ಡರ್ ಕೊಡೋದು. ಇವತ್ತು ಮಾತ್ರ ನಾವು ಕಂಪ್ಲೀಟ್ ಕೇಟ್ರಿಂಗ್ಗೆ ಕೊಟ್ಟಿದ್ವಿ. ಎಲ್ಲ ಅಡುಗೆನೂ ಇವರು ಕೇಟ್ರಿಂಗಲ್ಲೇ ಪಾರ್ಸೆಲ್ ತೊಗೊಂಬಂದಿದ್ರು. ಬಟ್ ಬಜ್ಜಿ ಮತ್ತು ಪೂರಿ ಮತ್ತು ಹಪ್ಪಳ ಇಷ್ಟನ್ನು ಮಾತ್ರ ಮನೆಗೆ ಬಂದು ಅಲ್ಲೇ ಬಿಸಿ ಬಿಸಿಯಾಗಿ ಹಾಕ್ಕೊಟ್ರು. ಅಡುಗೆ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಇತ್ತು. ನಿಜ ನಾನು ಹೇಳೋದಂತ ಅಲ್ಲ, ಬಟ್ ತಿಂದೋರೆಲ್ಲರೂ ಖುಷಿಪಟ್ಟರು ಅವತ್ತು.
ಅಷ್ಟೊತ್ತಿಗೆ ಬಿಸಿಲು ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತು. ಎಲ್ಲರೂ ಸೆಕೆ ಆಗ್ತಿದೆ ಅಂತ ಹೇಳಿ ಫಂಕ್ಷನ್ ಹಾಲ್ ಬಿಟ್ಟು ಮನೆ ಒಳಗಡೆ ಬಂದು ಫ್ಯಾನ್ ಹಾಕೊಂಡು ಕೂತ್ಕೊಂಡು ರೆಸ್ಟ್ ತಗೋತಾ ಇದ್ರು. ಎಲ್ಲರೂ ಎದ್ದು ಬರ್ತಾ ಬರ್ತಾ ಕೊನೆಗೆ ನನ್ನ ಪುಟ್ಟ ರಾಜ್ಕುಮಾರಿನೂ ಬಂದು ಕೂತ್ಕೊಂಡ್ಬಿಟ್ಲು. ಅವಳಿಗೂ ಸೆಕೆ ತಡಿಯೋಕ್ಕಾಗ್ತಾ ಇರಲಿಲ್ಲ, ಮತ್ತು ಅವಳಿಗೆ ಹಸಿವಾಗಿತ್ತಂತೆ. ಅಡುಗೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ, ಅಮ್ಮ ಬೇಗ ಊಟ ಹಾಕ್ಸಮ್ಮ ಹಶ್ವಾಗ್ತಿದೆ ಅಂತ ಬಂದು ಹೇಳ್ತಾ ಇದ್ಲು ನನ್ನ ಹತ್ರ. ಊಟ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ನನ್ನ ಇನ್ನೊಬ್ರು ಕಲೀಗ್ ಬಂದರು. ಇವರು ಮುಸ್ಲಿಂ ಟೀಚರ್ ಆದ್ರೂ ಏನು ಮಾಡಬೇಕು ಈ ಶಾಸ್ತ್ರಕ್ಕೆ ಅಂತ ಯಾರ ಹತ್ರನೋ ಕೇಳಿಕೊಂಡು ನಮ್ಮ ಸಂಪ್ರದಾಯದ ಪ್ರಕಾರ ಕಡಲೆ, ಕೊಬ್ಬರಿ, ಬೆಲ್ಲ, ಅರ್ಶಿನ ಕುಂಕುಮ ಎಲ್ಲ ತೊಗೊಂಬಂದು ನನ್ನ ಮಗಳಿಗೆ ಓದಿಸಿದ್ರು. ನಿಜವಾಗ್ಲೂ ಕೆಲವು ಸಲ ಸ್ನೇಹಕ್ಕಿಂತ ಹೆಚ್ಚು ಇನ್ನೇನೂ ಇಲ್ಲ ಅಂತ ಅನಿಸುತ್ತೆ. ಒಂದಷ್ಟು ಒಳ್ಳೆ ಜನ, ಒಂದಷ್ಟು ಪ್ರೀತಿ, ಒಂದೊಳ್ಳೆ ಬಾಂಧವ್ಯನ ಗಳಿಸಿದ್ದೀನಿ ನಾನು. ಅದಕ್ಕೆ ಮಾತ್ರ ನಂಗೆ ನಿಜ ತುಂಬಾ ಖುಷಿ ಆಗತ್ತೆ. ಊಟ ಎಲ್ಲ ಆದಮೇಲೆ ಬಂದಿರೋರ್ಗೆಲ್ಲರಿಗೂ ಕೊಡೋದಕ್ಕೆ ಅಂತ ಹೇಳಿ ಲಾಡು ಮತ್ತು ಖಾರ ಬೂಂದಿ ಪ್ಯಾಕೆಟ್ನ ಮಾಡಿಸಿದ್ದೆ. ಸೊ ತೆಂಗಿನಕಾಯಿ ತಾಂಬೂಲದ ಜೊತೆಗೆ ಲಾಡು ಖಾರ ಬೂಂದಿ ಪ್ಯಾಕೆಟ್ನ ಕೊಡ್ತಾ ಇದ್ವಿ ಎಲ್ಲರಿಗೂ. ಹಾಗೆ ಹೆಂಗಸ್ರಿಗೆ ಅರ್ಶಿನ ಕುಂಕುಮದ ಪ್ಯಾಕೆಟು, ಬಳೆ, ಬ್ಲೌಸ್ ಪೀಸು, ತಾಂಬೂಲ ಎಲ್ಲನೂ ಕೊಟ್ಟು ಕಳಿಸ್ಕೊಟ್ವಿ. ಫಂಕ್ಷನ್ ಮಾತ್ರ ತುಂಬಾ ಚೆನ್ನಾಗಾಯಿತು. ಬಂದಿದ್ದವರೆಲ್ಲರೂ ಕೂಡ ಖುಷಿಯಿಂದ ನಗ್ನಗ್ತಾ ಹೊರಟರು. ಅಟ್ ಲಾಸ್ಟ್ ಸಂಜೆ ಅಷ್ಟೊತ್ತಿಗೆ ನನ್ನ ಇನ್ನೊಬ್ಳು ಕಸಿನ್ ಬಂದ್ಲು. ಪಾಪ ಅವಳಿಗೆ ಬೆಳಗ್ಗೆಯಿಂದನೂ ವರ್ಕ್ ಪ್ರೆಷರ್ ಇತ್ತು. ಸೊ ಅದಕ್ಕೋಸ್ಕರ ಮಿಸ್ ಮಾಡಬಾರ್ದು ಅಂತ ಹೇಳಿ ಸಂಜೆ ಮೇಲೆ ಮನೆಗೆ ಬಂದು ಬ್ಯಾಂಗ್ಳೂರಿಂದ ಟ್ರಾವೆಲ್ ಮಾಡ್ಕೊಂಡು ಬಂದು ಮತ್ತೆ ನನ್ನ ಮಗಳಿಗೆ ವಿಶ್ ಮಾಡಿ ರಾತ್ರಿ ಊಟ ಮುಗಿಸ್ಕೊಂಡು ಹೊರಟ್ಲು. ಸೊ ಎಲ್ಲರೂ ಬಂದಿದ್ದು, ಸೊ ಎಲ್ಲರೂ ಒಟ್ಟಿಗೆ ಸೇರಿದ್ದು, ಸಿಂಪಲ್ಲಾಗಿ ಫಂಕ್ಷನ್ ಮಾಡಿದ್ರು ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ನನಗೆ ಕೊಡ್ತು. ಬಟ್ ಇನ್ನೊಂದು ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಇನ್ನೊಂದಷ್ಟು ಜನನ ಕರಿಬೋದಾಗಿತ್ತು ಅಂತ ಅನ್ನಿಸ್ತು. ಸೊ ಇದಾಗಿತ್ತು ನನ್ನ ಮಗಳ ಹದಿನಾರನೇ ದಿನದ ಆರತಿ ಶಾಸ್ತ್ರ. ವಿಡಿಯೋನ ಸಾಧ್ಯ ಆದಷ್ಟು ಕವರ್ ಮಾಡಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಹೇಗನ್ನಿಸ್ತು, ಇಷ್ಟ ಆಯ್ತಾ ಇಲ್ವಾ ಅನ್ನೋದನ್ನು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡ್ದೇನೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೂ ಕೂಡ ರೀಚ್ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನಗೆ ನಮಸ್ತೆ, ಟೇಕ್ ಕೇರ್, ಬಾಯ್ ಬಾಯ್.